ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಮ್ಮು ಮತ್ತು ವಲ್ಲಭ ಮದುವೆಯನ್ನು ನಡೆದು ಹೋಯಿತು. ಬಟ್ ಮದುವೆ ಆದ ಮೇಲೆ ಏನಾಗ್ತದ, ಅಮ್ಮು ಮತ್ತು ವಲ್ಲಭನ ಪಾಡೇನಾಗತ್ತೆ, ಎಲ್ಲಿಗೆ ಹೋಗ್ತಾರೆ, ಏನಾಯಿತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮುಗಾಗಲಿ ವಲ್ಲಭಂಗಾಗಲಿ ಇಬ್ಬರಿಗೂ ಕೂಡ ಪರಸ್ಪರ ಇಷ್ಟ ಇಲ್ಲ. ಇಬ್ಬರು ಕೂಡ ಬದ್ಧ ವೈರಿಗಳಾಗಿದ್ದರು. ಇಬ್ಬರು ನಿಜವಾಗ್ಲೂ ಎಷ್ಟು ಮಟ್ಟಿಗೆ ದ್ವೇಷ ಮಾಡ್ತಿದ್ರು ಅಂದರೆ ನಿಜವಾಗ್ಲೂ ಇತ್ತ ಕಡೆ ಅಮ್ಮು ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಮದುವೆ ಆಗೋದಿಲ್ಲ ಅಂತ ಅವಳು ಹೇಳಿದ್ರೆ ನಿನ್ನ ಮದುವೆ ಆಗೋ ಪುಣ್ಯಾತ್ಮನ ಫೋಟೋ ಹಾಕೋಬೇಕು, ಪೂಜೆ ಮಾಡಬೇಕು, ಎಷ್ಟು ಪಾಡು ಪಡ್ತಾನೋ ಆತ, ನಿಜವಾಗ್ಲೂ ಅವ್ನು ರಿಯಲಿ ಗ್ರೇಟ್ ಅಂತ ವಲ್ಲಭ ಹೇಳಿದ್ರು. ಆದರೆ ವಿಪರ್ಯಾಸ ಏನು ಅಂದರೆ ಪರಸ್ಪರ ಇವತ್ತು ಅಮ್ಮು ಮತ್ತು ವಲ್ಲಭನೇ ಮದುವೆ ಆಗಬೇಕಾಗಿದೆ. ಗಿರೀಶ್ ಅವರು ಹೇಳಿದಂಥ ಮಾತಿಗೆ ಬೆಲೆ ಕೊಟ್ಟಂತಹ ವಲ್ಲಭ ತನ್ನ ತಂದೆ ಸಾವಾಗಬಾರ್ದು, ತನ್ನ ತಂದೆ ಚೆನ್ನಾಗಿರಬೇಕು, ಅವರ ಮರ್ಯಾದೆ ಮತ್ತು ಜೊತೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಮದುವೆಗೆ ಒಪ್ಪಿದ ಅಮ್ಮು ಕೊನೆಗೂ ಅವರ ದ್ವೇಷವನ್ನು ಮರೆತು ಪರಸ್ಪರ ಮದುವೆ ಆಗೋದಕ್ಕೆ ಒಪ್ಕೋತಾರೆ. ಆದರೆ ಇದಕ್ಕೆ ಅಡ್ಡಿಪಡಿಸೋದು ಮೀನಾ. ಮೀನಾ ಹೇಳುವಂಥ ಮಾತು ಖಂಡಿತವಾಗ್ಲೂ ಸತ್ಯವಾಗಿತ್ತು. ಆದರೆ ಗಿರೀಶ್ ಅವ್ರಿಗೆ ಮಕ್ಕಳಿಗಿಂತ ಹೆಚ್ಚಾಗಿ ಅವರ ಫ್ಯಾಮಿಲಿನೇ ಕಾಣ್ತಾ ಇದೆ, ಅವರ ಅಣ್ಣ ಕಾಣಿಸ್ತಿದ್ದಾರೆ, ಅವರ ಮರ್ಯಾದೆ ಕಾಣ್ತಿದೆ. ಅದೇ ಕಾರಣಕ್ಕೋಸ್ಕರ ಇವತ್ತು ವಲ್ಲಭ ಮತ್ತು ಅಮ್ಮು ಇಷ್ಟ ಇಲ್ಲದೆ ಇದ್ದರೂ ಮುಂದೆ ಖಂಡಿತವಾಗ್ಲೂ ಇಷ್ಟಪಟ್ಟು ಜೊತೆಗಿರ್ತಾರೆ ಅನ್ನೋ ಒಂದೇ ಒಂದು ನಂಬಿಕೆ ಮೇಲೆ ಇವತ್ತು ಅಮ್ಮು ಮತ್ತು ವಲ್ಲಭನ ಮದುವೆ ಮಾಡಿಸೋಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಮೀನಾ ಮಾತ್ರ ಎರಡು ದ್ವೇಷ ಮಾಡೋ ಮನಸ್ಸುಗಳನ್ನ ಒಂದಾಗಿ ಬಿಟ್ಟು ಸಂಸಾರ ಮಾಡು ಅಂದರೆ ಹೇಗೆ? ನಿಜವಾಗ್ಲೂ ಅವರಿಬ್ಬರ ಬದುಕನ್ನು ಅಡ್ಡಕತ್ರಿಗೆ ಸಿಕ್ಕಿಸ್ತಾ ಇದ್ದೀರಾ ಅನ್ನೋ ಎಷ್ಟೋ ತಿಳುವಳಿಕೆ ಮಾತುಗಳನ್ನ ಹೇಳಿದ್ರು ಕೂಡ ಗಿರೀಶ್ ಅವರ ಕಿವಿಗೂ ಹೋಗುವುದಿಲ್ಲ ಅದು. ಇದರ ನಡುವೆ ಅಮ್ಮು ಮತ್ತು ವಲ್ಲಭ ಇಬ್ಬರು ಕೂಡ ಇಷ್ಟ ಇಲ್ಲದೇ ಇರೋ ಮದುವೆಗೆ ಹೋಗ್ಬಿಟ್ಟು ರೆಡಿಯಾಗಿ ದೇವಸ್ಥಾನಕ್ಕೆ ಬರ್ತಾರೆ. ಅಲ್ಲಿ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ. ಆಲ್ರೆಡಿ ಪುರೋಹಿತರು ಕೂಡ ಬಂತಾರೆ. ಅಮ್ಮು ಮತ್ತು ವಲ್ಲಭ ಇಬ್ಬರು ಕೂಡ ಹಸಿಮಣೆಯನ್ನು ಕೂಡ ಹೇಳ್ತಾರೆ. ಮದುಮಗ ಮದುಮಗಳಾಗಿ ರೆಡಿ ಆಗಿರ್ತಕ್ಕಂಥ ಅಮ್ಮು ಮತ್ತು ವಲ್ಲಭನ ಮುಖದಲ್ಲಿ ಸ್ವಲ್ಪ ಕೂಡ ನಗು ಕಾಣಿಸ್ತಲ್ಲ. ಇಬ್ಬರ ಮನಸ್ಸಲ್ಲೂ ಸಾಕಷ್ಟು ರೀತಿಯ ಪ್ರಶ್ನೆಗಳು, ಉತ್ತರ ಸಿಗದ ಪ್ರಶ್ನೆಗಳೇ ಕಾಡ್ತವೆ. ಇವತ್ತು ನಾವಿಬ್ಬರು ಬದ್ಧ ವೈರಿಗಳು ಮದುವೆ ಆಗ್ತಿದ್ದೀವಿ, ಮುಂದಿನ ನಮ್ಮ ಬದುಕು ಹೇಗೆ ಅನ್ನೋ ಯಾವುದೇ ರೀತಿಯ ಯೋಚನೆ ಇಲ್ಲದೆ ಜಸ್ಟ್ ಇವತ್ತಿನ ಆ ಕ್ಷಣದ ಬಗ್ಗೆ ಯೋಚನೆ ಮಾಡಿ ಕೂತ್ಕೊಂಡಿದ್ದಾರೆ ಇಬ್ಬರು ಕೂಡ. ಪರಸ್ಪರ ಹಾರ ಬದಲಾಯಿಸ್ಕೋಬೇಕಾದ್ರೂ ಕೂಡ ಅವರ ಕಣ್ಮುಂದೆ ಬರ್ತಿರೋದು ಜಸ್ಟ್ ಅವರಿಬ್ರು ಆಡ್ದಂಥ ಜಗಳಗಳು, ಅವರಿಬ್ರು ಆಡ್ದಂಥ ಮಾತುಗಳು, ಎಷ್ಟು ಮಟ್ಟಿಗೆ ನಾವಿಬ್ರು ಕಿತ್ತಾಡ್ತಿದ್ವಿ ಅನ್ನೋ ಒಂದು ವಿಷಯಗಳು. ಇದನ್ನು ಹೊರತಾಗಿ ಅವರ ಕಣ್ಮುಂದೆ ಬೇರೆ ಏನೂ ಕೂಡ ಕಾಣಿಸುತ್ತಿಲ್ಲ. ಆದರೆ ಇತ್ತ ಕಡೆ ಸೂರ್ಯಕಾಂತ್ ಅವರು ತನ್ನ ಮಗಳು ನನ್ನ ಮರ್ಯಾದೆ ತೆಗೆದು ಅಂತ ಮಗಳು ಬದುಕಿರಲೇಬಾರ್ದು ಅಂತ ಹೇಳಿ ಶ್ರೀಕಂಠ ಅವ್ರನ್ನ ಅವಳನ್ನು ಸಾಯಿಸು ಅಂತ ಹೇಳಿ ಹೇಳಿದ್ದಾರೆ. ಬಟ್ ಅಲ್ಲಿ ಶ್ರೀಕಂಠು ತನ್ನ ತಂಗಿಯನ್ನ ಸಾಯಿಸೋಕೆ ಇಷ್ಟ ಇಲ್ಲದೆ ಹುಡುಕ್ತಿದ್ದಾರೆ ಹೊರತು ಸಾಯಿಸಬೇಕು ಅನ್ನೋ ಯಾವುದೇ ರೀತಿಯ ಆಲೋಚನೆ ಇಲ್ಲ. ಇಲ್ಲಿ ಅವಳನ್ನ ಸಾಯಿಸದೇ ಇದ್ರೆ ನನ್ನನ್ನು ನಾನೇ ಅಂತ್ಯ ಮಾಡ್ಕೋತೀನಿ ಅಂತ ಕೂಡ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಸೂರ್ಯಕಾಂತ್ ಅವರು. ಆಲ್ರೆಡಿ ಸೂರ್ಯಕಾಂತ್ ಅವರು ಸಾಯೋಕೆ ಮುಂದಾಗಿದ್ರು, ಆದರೆ ನಂದಕುಮಾರ್ ಹೋಗಿ ಅವರನ್ನ ಕಾಪಾಡಿದ್ರು. ಪ್ರತಿ ಬಾರಿ ಎಷ್ಟೋ ಬಾರಿ ಅವರಿಗೆ ಅವಮಾನ ಮಾಡಿದ್ರು. ಇವತ್ತು ನಂದಕುಮಾರ್ ಸೂರ್ಯಕಾಂತನ್ನ ಕಾಪಾಡಿದ್ದು ನಿಜಕ್ಕೂ ಸೂರ್ಯಕಾಂತ್ ಮನವನ್ನ ಮುಟ್ಟಿತ್ತು. ಜೊತೆಗೆ ಅವರ ವೈರತ್ವ ಕೂಡ ಕಡಿಮೆ ಆಗಿತ್ತು. ಅಷ್ಟರ ಮಟ್ಟಿಗೆ ದ್ವೇಷ ಮಾಡ್ತಿದ್ದಂತಹ ಸೂರ್ಯಕಾಂತ್ ನಂದಕುಮಾರ್ ಬಗ್ಗೆ ಒಂದು ಸಾಫ್ಟ್ ಕಾರ್ನರನ್ನು ತೋರ್ಸೋಕೆ ನಿರ್ಧಾರವನ್ನ ಮಾಡಿದ್ರು. ಆದರೆ ಎಲ್ಲದಕ್ಕೂ ಕೂಡ ತಿಲಾಂಜಲಿ ಇಡೋಕೆ ಮುಂದಾಗಿದ್ದು ಗಿರೀಶ್ ಅವರು. ಯಾವುದೇ ರೀತಿಯ ಆ ಒಂದು ಬಗ್ಗೆ ಯೋಚನೆ ಮಾಡದೆ ಅಣ್ಣ ಏನು ಮಾಡ್ಬೋದು, ನನ್ನ ಮಗನ ಮದುವೆ ಆದರೆ ಅನ್ನೋದು ಯಾವುದೇ ರೀತಿ ಥಿಂಕ್ ಮಾಡದೆ ಜಸ್ಟ್ ಅಣ್ಣನ ಮನೆ ಮರ್ಯಾದೆ ಉಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ತನ್ನ ಮಗ ವಲ್ಲಭನ ಅಮ್ಮು ಜೊತೆ ಮದುವೆ ಮಾಡಿಸೋಕೆ ಮುಂದಾಗ್ತಾರೆ. ಕೊನೆಗೂ ಶಾಸ್ತ್ರೋಕ್ತವಾಗಿ ಅಮ್ಮುಗೆ ವಲ್ಲಭ 3 ಗಂಟಿನ ನಂಟನ್ನ ಬೆಸೆದೇ ಬಿಡ್ತಾರೆ. ಕೊನೆಗೂ ಆ 3 ಗಂಟನ್ನ ಹಾಕೋದ್ರ ಮುಖಾಂತರ ಅಮ್ಮು ಮತ್ತೆ ವಲ್ಲಭನ ನಡುವೆ 3 ಗಂಟಿನ ನಂಟು ಬೆಸೆದೇ ಬಿಡುತ್ತೆ. ಈ ಕಡೆ ತುಂಬ ಖುಷಿಯಿಂದ ಹಾರೈಸ್ತಿದ್ದಾರೆ ಚಿನ್ನು ಹಾಗೆ ಗಿರಿಜಮ್ಮ ಇಬ್ರು ಕೂಡ. ಅತ್ತ ಕಡೆ ನಂದಕುಮಾರ್ ಅವರು ಅಮ್ಮು ಎಲ್ಲಿ ಹೋಗಿದ್ದಾಳೋ ಏನೋ ಏನಾಗುತ್ತೋ ಅಂತ ಯೋಚನೆ ಮಾಡ್ತಿದ್ರೆ ಅವರ ಹೆಂಡತಿ, ಪ್ರೀತಿಯ ಹೆಂಡತಿ ಗಿರೀಶಮ್ಮ ಗಂಡನ್ಗೂ ಹೇಳದೆ ತನ್ನ ಮಗನ ಮದುವೆಯನ್ನ ಅಮ್ಮು ಜೊತೆ ಮಾಡಿಸಿಯೇ ಬಿಡ್ತಾರೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಕೊನೆಗೂ ಮನೆಗೆ ಬರುವುದಕ್ಕೂ ಎಲ್ಲ ಸಿದ್ಧತೆಯನ್ನ ಮಾಡ್ಕೋತಾರೆ. ಇಲ್ಲಿ ಕಾರ್ನಲ್ಲಿ ಅಮ್ಮು ಮತ್ತೆ ವಲ್ಲಭ ಬರ್ತಾರೆ. ಈ ಕಡೆ ಅಮ್ಮು ಬಂದ್ಲು ಅಮ್ಮು ಬಂದ್ಲು ಅಂತಿದ್ದಾಗೆ ಸೂರ್ಯಕಾಂತ್ ಫ್ಯಾಮಿಲಿ, ನಂದ ಫ್ಯಾಮಿಲಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಮಧುಮಗಳಾಗಿ ಇದ್ದಂಥ ವೇಷದಲ್ಲೇ ಅಲ್ಲಿಗೆ ಬಂದಿದ್ದ ಹಾರ ಹಾಕೊಂಡು ಬರ್ತಾಳೆ. ನೋಡಿದ್ದೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾರ ಹಾಕೊಂಡು ಬಂದಿದ್ದಾಳೆ ಕಾರಲ್ಲಿ ಅಂದಮೇಲೆ ಖಂಡಿತ ಕೂಡ ಅಲ್ಲಿ ವಲ್ಲಭ ಕೂಡ ಹಾರ ಹಾಕೊಂಡೆ ಕೆಳಗಡೆ ಇಳಿತಿದ್ದಾರೆ. ಯಾರವನು ನನ್ನ ಅಮ್ಮಂಗೆ ಮದುವೆ ಆಗಿರೋನು, ಅವನ ಕತೆನೇ ಮುಗಿಸ್ಬಿಡ್ತೀನಿ ಅಂತ ಶ್ರೀಕಂಠು ರೆಡಿ ಆಗಿದ್ರೆ ಅಲ್ಲಿ ಕೆಳಗಡೆ ಇಳಿಯೋದು ಬೇರೆ ಯಾರು ಅಲ್ಲ, ನಂದಕುಮಾರ್ ಅವರ ಕೊನೆಯ ಸುಪುತ್ರ ವಲ್ಲಭ. ಇಲ್ಲಿ ವಲ್ಲಭ ಅಮ್ಮನ ನೋಡಿದ್ದೆ ಇಡೀ ಎರಡು ಫ್ಯಾಮಿಲಿ ಕೂಡ ಬೆಕ್ಕಸ ಬೆರಗಾಗ್ತದೆ. ಆದರೆ ಇಷ್ಟು ದಿನ ದ್ವೇಷ ಮಾಡ್ತದಂತ ಅಮ್ಮು ಇವತ್ತು ವಲ್ಲಭನ ಜೊತೆ ಮದುವೆ ಆಗಿ ಬಂದುಬಿಟ್ಲ ಅಂತ ಅದಕ್ಕೂ ಅಚ್ಚುರಿ ಆಗ್ತಿರೋದು ಇಲ್ಲಿ ಚಿಕ್ಕಮ್ಮಂಗೆ. ಚಿಕ್ಕಮ್ಮಂಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮು ಪ್ರೀತಿ ಮಾಡ್ತದದ್ದು ವಲ್ಲಭನಲ್ಲ ಸಿದ್ಧುನ ಅಂತ. ಅವಳು ಓಡು ಹೋಗಿದ್ದು ಸಿದ್ದು ಜೊತೆ ಅಂತಾನೂ ಕೂಡ ಗೊತ್ತದೆ. ಆದರೂ ಕೂಡ ಇಲ್ಲಿ ವಲ್ಲಭನ ಜೊತೆ ಮದುವೆ ಆಗಿ ಬಂದದ್ದು ಯಕ್ಷ ಪ್ರಶ್ನೆಯಾಗಿ ಅವ್ರಿಗೆ ಕಾಡ್ತದೆ. ಇತ್ತ ಕಡೆ ವಲ್ಲಭ ಮದುವೆ ಮಾಡ್ಕೊಂಡು ಬಂದದ್ದನ್ನು ನೋಡಿದೆ ನಂದಕುಮಾರ್ ಎದೆ ಇಟ್ಕೊಂಡು ಕುಸಿದು ಹೋಗ್ತಿದ್ದಾರೆ. ಗಿರಿಜಮ್ಮ ಮಾಡಿದ ತಪ್ಪಿಗೆ ಇವತ್ತು ವಲ್ಲಭ ಎಲ್ಲರ ಮುಂದೆ ತಪ್ಪಿತಸ್ಥನಾಗಿ ನಿಂತ್ಕೋಬೇಕಾಗಿದೆ. ಇಲ್ಲಿ ತನ್ನ ಗಂಡನ ಪರಿಸ್ಥಿತಿಯನ್ನ ನೋಡಿ ಕಣ್ಣೀರು ಹಾಕ್ತಾರೋ, ಆ ಕಡೆ ವಲ್ಲಭ ನನ್ನ ಮಗಳನ್ನ ಆರಿಸ್ಕೊಂಡು ಹೋದ ಅಂತ ಸೂರ್ಯಕಾಂತ್ ಅವರು ಹೋಗಿ ವಲ್ಲಭನ ಮೇಲೆ ಅಟ್ಯಾಕ್ ಮಾಡ್ತಿದ್ದಾಗೆ ವಲ್ಲಭನ ಕಾಪಾಡ್ಕೋತಾರೋ ಗಿರಿಜಮ್ಮ ಏನು ಮಾಡ್ತಾರೋ ಗೊತ್ತಿಲ್ಲ. ಕೊನೆಗೂ ವಲ್ಲಭನ ಮೇಲೆ ಅಟ್ಯಾಕ್ ಆಗ್ತದೆ.
ಇಲ್ಲಿ ವಲ್ಲಭನ ಮೇಲೆ ಶ್ರೀಕಂಠು ಅಟ್ಯಾಕ್ ಮಾಡೋಕೆ ಮುಂದಾಗ್ತಿದ್ರೆ ವಲ್ಲಭ ಏನು ಮಾತಾಡ್ತಿಲ್ಲ. ಈ ಕಡೆ ಅಮ್ಮು ಕಣ್ಣೀರು ಹಾಕ್ತಿದ್ದಾಳೆ, ಬೇಡ ಅಂತಿದ್ದಾಳೆ. Because ಅವನು ತಪ್ಪೇ ಮಾಡ್ದೆ ಇವತ್ತು ಎಲ್ಲರ ಮುಂದೆ ತಪ್ಪು ತಸ್ತನಾಗಿ ನಿಂತ್ಕೋಬೇಕಾಗಿದೆ. ಸುತ್ತಮುತ್ತ ಜನ ಗುಸ್ಗುಸು ಪಿಸ್ಪಿಸು ಅಂತಿದ್ದಾರೆ, ಏನಪ್ಪ ಇದು, ನಂದಕುಮಾರ್ ಮಗನ್ನೇ ಅಮ್ಮು ಪ್ರೀತಿ ಮಾಡಿ ಮದುವೆ ಆಗಿ ಬಂದಿರುವುದಾ ಅಂತ. ಈ ಕಡೆ ಸೂರ್ಯಕಾಂತ್ ಅವರಂತೂ ನಂದಕುಮಾರ್ ಬಗ್ಗೆ ಹೀನಾಯವಾಗಿ ಮಾತನಾಡೋಕೆ ಮುಂದಾಗ್ತಿದ್ದಾರೆ. ಚಂದ್ರಕಾಂತ್ ಕೂಡ ರೊಚ್ಚಿಗೆದ್ದಿದ್ದಾರೆ. ಇತ್ತ ಕಡೆ ಅಜ್ಜಿಗೆ ಮತ್ತೆ ಕಲಾ ಅವ್ರಿಗೆ ಏನೋ ಒಂದು ರೀತಿ ಖುಷಿ ಸಮಾಧಾನ ಆಗ್ತದೆ. ಅಜ್ಜಿಗಂತೂ ತುಂಬಾನೇ ಖುಷಿ ಆಗ್ತದೆ ವಲ್ಲಭ ಅಮ್ಮು ಮದುವೆ ಆಗಿರೋದು. ಆದರೆ ಇಲ್ಲಿ ವಲ್ಲಭನ ಮೇಲೆ ಅಟ್ಯಾಕ್ ಆಗ್ತದಾಗೆ ಕೇಶವ, ಮಾಧವ, ಸುಂದರ ಎಲ್ಲರೂ ಕೂಡ ಹೋಗಿ ತಡಿಲಿಕ್ಕೆ ಮುಂದಾಗ್ತಿದ್ದಾರೆ. ಬಟ್ ವಲ್ಲಭ ಇವತ್ತು ಏನು ಮಾಡದೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಯಾರು ಎಷ್ಟೇ ಹೊಡೆದ್ರು ಕೂಡ ಸೈಲೆಂಟಾಗಿ ಏರ್ತಿಂತಿದ್ದಾರೆ ಹೊರತು ಯಾವುದೇ ರೀತಿಯಲ್ಲೂ ಕೂಡ ರಿಯಾಕ್ಟ್ ಮಾಡ್ತಿಲ್ಲ, ಪ್ರತಿಕ್ರಿಯಿಸ್ತಿಲ್ಲ. Because ಇಲ್ಲಿ ತಪ್ಪು ಮಾಡದೇ ಇರೋ ವಲ್ಲಭ ಇವತ್ತು ಸೈಲೆಂಟ್ ಆಗಿರುವುದಕ್ಕೆ ಕಾರಣ ಅಮ್ಮನಿಗೆ ಕೊಟ್ಟಂತ ಭಾಷೆ ಅಂತಾನೆ ಹೇಳ್ಬೋದು. ಇಲ್ಲಿ ಅಮ್ಮು ವಲ್ಲಭನ ಮದುವೆ ಆಗಿದ್ದೆ ಇಲ್ಲಿ ಮನೆಯವರು ಮನೆಗೆ ಸೇರಿಸ್ಕೋತಾರ? ಖಂಡಿತ ಇಲ್ಲ. ಇಲ್ಲಿ ಅಮ್ಮನೇ ಮುಗಿಸ್ತೀನಿ ಅಂತ ಸೂರ್ಯಕಾಂತ್ ಮುಂದಾದ್ರೆ ವಲ್ಲಭ ನನ್ನ ಹೆಂಡತಿ ಅನ್ನುವ ಅಧಿಕಾರವನ್ನ ಚಲಾಯಿಸ್ತಾರ. ಈ ಕಡೆ ನನ್ನ ಮನೆಗೆ ಯಾವುದೇ ಕಾರಣಕ್ಕೂ ಸೇರಿಸುವುದಿಲ್ಲ ಅಂತ ಹೇಳಿ ಇಲ್ಲಿ ಸೂರ್ಯಕಾಂತ್ ಅವರು ಹೇಗೆ ಗಿರಿಜವನ 30 ವರ್ಷಗಳ ಹಿಂದೆ ಮನೆಯಿಂದ ಹೊರ ದೂಡಿದ್ರು, ಅದೇ ರೀತಿಯಾಗಿ ಇವತ್ತು ಕೂಡ ಅಮ್ಮನ ಮನೆಯಿಂದ ಹೊರಗಡೆ ದಬ್ತಾರೆ. ಕೊನೆಗೂ ಅಮ್ಮಗೆ ಆಶ್ರಯ ಸಿಗೋದೆ ಅತ್ತೆ ಮನೆಯಲ್ಲಿ. ವಲ್ಲಭ ಮತ್ತೆ ಅಮ್ಮನ ಮನೆ ತುಂಬಿಸ್ಕೊತಿದ್ದಾರೆ ಗಿರೀಶಮ್ಮ. ಹಾಗಿದ್ರೆ ಯಾವ ರೀತಿಯಲ್ಲಿ ಕತೆ ಮುಂದೆ ಸಾಗತ್ತೆ? ಕತೆ ಭಾರಿ ಟ್ವಿಸ್ಟಿನ ಜೊತೆಗೆ ಮುಂದೆ ಸಾಕಷ್ಟು ತಿರುವಿನ ಜೊತೆಗೆ ಮುಂದೆ ಸಾಗ್ತದೆ. ಬಟ್ ಹೇಗೆ ಏನು ಎಂತೂ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.